Okay sir.
ನಾಡಹಬ್ಬ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗ್ತಾ ಇರುವಂಥ ಹದಿನಾಲ್ಕು ಆನೆಗಳ ಪೈಕಿ ಏಕಲವ್ಯ ಕೂಡ ಒಂದು. ಇವತ್ತು ಈ ವಿಡಿಯೋದಲ್ಲಿ ಏಕಲವ್ಯನ ವಿಶೇಷತೆ ಮತ್ತು ಅವನ ಗುಣಲಕ್ಷಣಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸದ್ಯ ನಾನಿವತ್ತು ಮೈಸೂರಿನ ಅಂಬಾವಿಲಾಸ ಅರಮನೆಯ ಆವರಣದಲ್ಲಿ ಬಂದಿರುವಂಥ ಒಂಬತ್ತು ಆನೆಗಳ ಒಂದು ತಾತ್ಕಾಲಿಕ ಶೆಡ್ ಏನಿದೆ ಆ ಶೆಡ್ನ ಒಂದು ಸ್ಥಳದಲ್ಲಿದ್ದಾನೆ. ನಾವಿವಾಗ ಗಮನಿಸ್ಬೋದು, ಏಕಲವ್ಯನನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಶೇಷವಾಗಿ ಏಕಲವ್ಯ ಶಾಂತ ಸ್ವಭಾವದವನು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರತಕ್ಕಂಥದ್ದು. ಕಳೆದ ವರ್ಷದಿಂದ ಈತ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಇನ್ನು ಕಳೆದ ಬಾರಿಯ ದಸರಾದಲ್ಲಿ ಸಾಲಾನೆಯಾಗಿ ಭಾಗವಹಿಸಿದ್ದಂಥ ಆನೆ ಈ ಏಕಲವ್ಯ. ವಯಸ್ಸು ನಲವತ್ತು ವರ್ಷ, ಶರೀರದ ಎತ್ತರ ಎರಡು ಪಾಯಿಂಟ್ ಎಂಟು ಆರು ಮೀಟರ್, ಶರೀರದ ಉದ್ದ ಎರಡು ಪಾಯಿಂಟ್ ಒಂಬತ್ತು ಐದು ಮೀಟರ್, ಇವನ ತೂಕ ಐದು ಸಾವಿರದ ಮುನ್ನೂರ ಐದು ಕೆ ಜಿ. ಇನ್ನು ಏಕಲವ್ಯ ದೊಡ್ಡ ಹರವೆಯ ಆನೆ ಶಿಬಿರದಿಂದ ಬರ್ತಾ ಇದ್ದು, ಈ ಆನೆಯನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂಡಿಗೆರೆ ತಾಲೂಕಿನ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆಯವರೇ ಸೆರೆ ಹಿಡಿಯ ಹಿಡಿದಂಥ ವಿಶೇಷವಾದ ಆನೆ ಇದಾಗಿದೆ. ಜೊತೆಗೆ ಸೆರೆ ಹಿಡಿದಂಥ ಕೆಲವೇ ದಿನಗಳಲ್ಲಿ ಆನೆಯನ್ನು ಪಳಗಿಸಿದ್ದು ಕೂಡ ವಿಶೇಷ. ಬೇಗ ಹೊಂದಾಣಿಕೆ ಆಗ್ತಾನೆ ಈ ಒಂದು ಆನೆ ಅಂತ ಹೇಳಲಾಗುತ್ತೆ. ಇದರ ಇನ್ನೊಂದು ವಿಶೇಷತೆ ಏನಂದರೆ ವಾಹನಗಳ ಓಡಾಟಕ್ಕೆ ಆಗಿರ್ಬೋದು ಅಥವಾ ವಾಹನಗಳ ಶಬ್ದಕ್ಕೆ ಆಗಿರ್ಬೋದು, ಜೊತೆಗೆ ಪಟಾಕಿಗಳ ಶಬ್ದಕ್ಕೆ ಆಗಿರ್ಬೋದು, ಯಾವುದೇ ನಿಟ್ಟಿನಲ್ಲೂ ಅಂಜೋದಿಲ್ಲ ಈ ಆನೆ, ಹೆದರೋದಿಲ್ಲ ಅನ್ನೋ ಒಂದು ವಿಶೇಷತೆಗೂ ಕೂಡ ಪಾತ್ರವಾಗಿರ್ತಕ್ಕಂಥದ್ದು. ಇನ್ನು ತಾಲೀಮಿನ ಸಂದರ್ಭದಲ್ಲಿ ವಿಶೇಷವಾಗಿ ಈ ಆನೆ ವೇಗವಾಗಿ ಚಲಿಸ್ತಾನೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರೋದು. ಈಗ ಪ್ರತಿನಿತ್ಯ ಕೂಡ ದಸರಾ ಸಂದರ್ಭ ಇರೋದ್ರಿಂದ ಆನೆಗಳನ್ನು ದಿನಾಲೂ ಕೂಡ ತಾಲೀಮಿಗೆ ಕರ್ಕೊಂಡೋಗೋದು ವಿಶೇಷ. ಆ ತಾಲೀಮಿನ ಸಂದರ್ಭದಲ್ಲಿ ಯಾವುದೇ ವಾಹನಗಳಿಗೆ ಆಗ್ಬೋದು ಅಥವಾ ಅಕ್ಕಪಕ್ಕದ ಹಾರನ್ ಮಾಡುವಂಥ ಶಬ್ದಗಳಿಗೆ ಆಗ್ಬೋದು, ಆ ಯಾವುದೇ ನಿಟ್ಟಿನಲ್ಲೂ ಅಂಜೋದಿಲ್ಲ ಈ ಆನೆ ಅಂತ ಹೇಳಲಾಗುತ್ತೆ. ಜೊತೆಗೆ ಈ ಆನೆಗಳು ನಡೆಯುವಂಥ ಸಂದರ್ಭದಲ್ಲಿ ಅತಿ ವೇಗವಾಗಿ ನಡೀತಾನೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಫಿರಂಗಿ ತಾಲೀಮಿನ ಸಂದರ್ಭದಲ್ಲಿ ಫಿರಂಗಿಗಳ ಶಬ್ದಕ್ಕೆ, ಅಂದರೆ ಈಗ ಬರುವಂಥ ಬ್ಲಾಸ್ಟ್ ಆಗುವಂಥ ಶಬ್ದಗಳಿಗೆ ಯಾವುದೇ ನಿಟ್ಟಿನಲ್ಲೂ ಅಂಜದೆ ಧೈರ್ಯವಾಗಿ ನಿಲ್ಲುವಂಥ ವಿಶೇಷವಾದ ಆನೆ ಅನ್ನೋ ಹೆಗ್ಗಳಿಕೆಗೂ ಕೂಡ ಈ ಒಂದು ಏಕಲವ್ಯ ಪಾತ್ರವಾಗಿರ್ತಕ್ಕಂಥದ್ದು. ತನ್ನ ಶಾಂತ ಸ್ವಭಾವ ಹಾಗೂ ಧೈರ್ಯ ಹಾಗೂ ವೇಗದ ನಡಿಗೆಯಿಂದಲೇ ಹೆಸರು ಮಾಡಿರುವಂಥ ವಿಶೇಷ ಆನೆ ಇದಾಗಿದ್ದು, ಇದರ ಮಾವುತ ಇದಾಯಿತಾಗಿದ್ದರೆ ಕಾವಾಡಿ ಸೃಜನ್ ಆಗಿರ್ತಾರೆ. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ದಸರಾದಲ್ಲೂ ಕೂಡ ಏಕಲವ್ಯ ಭಾಗಿಯಾಗ್ತಾ ಇದ್ದು, ಈ ಒಂದು ದಸರಾದಲ್ಲಿ ಯಾವ ನಿಟ್ಟಿನಲ್ಲಿ ರೆಸ್ಪಾನ್ಸ್ ಮಾಡ್ತಾನೆ, ಏಕಲವ್ಯನಿಗೆ ಜನಗಳಿಂದ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ nannuru, Mysuru.
Okay sir.